ಎಲ್ಲರಿಗೂ ನಮಸ್ಕಾರ. ನಾನು doctor Krishnamurthy B S, Dhanvantari Ayurveda Chikitsalaya, Chickballapura. Ellarigu Ayurveda YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ Heart ATTACK ಅಂದರೆ ಏನು, ಮಯೋಕಾರ್ಡಿಯಲ್ ಇನ್ಫೆಕ್ಷನ್ ಅಂದರೆ ಏನು, Heart ATTACK ಹೇಗಾಗುತ್ತೆ, ಹಾರ್ಟ್ ಅಟ್ಯಾಕಿನ ಕಾರಣಗಳೇನು, Heart ATTACK ಆದರೆ ಯಾವ ಯಾವ ಲಕ್ಷಣಗಳು ಬರುತ್ತೆ ಅನ್ನುವಂತಹದ್ದನ್ನು ಇನ್ ಡೀಟೇಲ್ ಆಗಿ ತಿಳ್ಕೊಳ್ತಾ ಬಂದ್ವಿ. ಸೊ ನಿಮಗೆ ಈಗಾಗಲೇ ಐಡಿಯಾ ಆಗಿದೆ, Heart ATTACK ಅಂದರೆ ಹಾರ್ಟಿಗೆ ರಕ್ತವನ್ನು ಸಪ್ಲೈ ಮಾಡುವಂತಹ ರಕ್ತನಾಳಗಳ ಬ್ಲಾಕೇಜ್ ಆಗೋದ್ರಿಂದ Heart ATTACK ಆಗುತ್ತೆ. ಹಾಗೆಯೇ ಕಾರಣಗಳಲ್ಲಿ ನಾವೆಲ್ಲ ತಿಳ್ಕೊಂಡಿದ್ವಿ, ಕಾರಣಗಳಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುವಂಥದ್ದು, ಹೆರಿಡಿಟರಿ ಫ್ಯಾಕ್ಟರ್ಗಳು, ವ್ಯಾಯಾಮ ಕಡಿಮೆ ಆಗುವಂತಹದ್ದು, ಅತಿಯಾದಂತಹ ಮದ್ಯಪಾನ ಧೂಮಪಾನ ಮಾಡುವಂಥದ್ದು, ಈ ಎಲ್ಲ ಕಾರಣಗಳನ್ನು ನಾವು ತಿಳ್ಕೊಳ್ತಾ ಬಂದ್ವಿ. ಹಾಗೆಯೇ Heart ATTACK ಆದವಾಗ ಬರುವಂಥ ಲಕ್ಷಣಗಳಲ್ಲಿ ತೀವ್ರವಾದ ಎದೆನೋವು, ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತದೆ, ಆನಂತರ ಆ ಎದೆಯ ನೋವು ಕೈಗೆ ರೇಡಿಯೇಟ್ ಆಗುತ್ತೆ, ಕಣ್ಣು ಕತ್ಲೆ ಬಂದಂಗೆ ಆಗುತ್ತೆ, ಅಂದರೆ ಗಿಡ್ಡಿನೆಸ್ ಬರುತ್ತೆ, ಉಸಿರಾಡಲಿಕ್ಕೆ ಕಷ್ಟ ಆಗ್ತದೆ, ಮಾತು ತೊದಲುತ್ತೆ, ಈ ಎಲ್ಲ ಲಕ್ಷಣಗಳನ್ನು ನಾವು ನೀವು ಹಿಂದಿನ ವಿಡಿಯೋದಲ್ಲಿ ನೋಡ್ತಾ ಬಂದ್ವಿ. ಇನ್ನು ಹಾಗಾದರೆ ಈ ಆಯುರ್ವೇದದಲ್ಲಿ ನಮಗೆ ಆ ಹಾರ್ಟ್ ಅಟ್ಯಾಕಿನ ಬಗ್ಗೆ ಏನು ವಿವರಣೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನೋಡ್ತಾ ಬರೋಣ. ಹೃದಯಾಘಾತ ಅಥವಾ ಹೃದಯ ಸ್ತಂಭನ ಅನ್ನುವಂತಹದ್ದು ಒಂದು ಸಾಮಾನ್ಯವಾದಂತಹ ಬಹಳಷ್ಟು ಜನರಲ್ಲಿ ಕಂಡುಬರುವಂತಹ ಹೃದಯ ಸಂಬಂಧಿ ಸಮಸ್ಯೆ. ಯಾವಾಗ ಹೃದಯದಲ್ಲಿ ಅದರ ಶಕ್ತಿಯನ್ನು ಕಡಿಮೆ ಮಾಡುವಂತಹ ಫ್ಯಾಕ್ಟರ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ಹೃದಯ ಸ್ತಂಭನ ಆಗುತ್ತೆ ಅಥವಾ Heart ATTACK ಆಗುತ್ತೆ ಅಂತ. ಅಂದರೆ ಹಾರ್ಟಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದಲ್ಲಿ ಅಥವಾ ಹಾರ್ಟಿನ ಫಂಕ್ಷನ್ ಡಿಸ್ಟರ್ಬ್ ಆದರೆ ಆವಾಗ Heart ATTACK ಆಗುವಂಥ ಸಾಧ್ಯತೆಗಳಿರುತ್ತೆ ಅಂತ. ಸೊ ಈ Heart ATTACK ಅನ್ನುವಂತಹದ್ದು ಯಾವ ಒಬ್ಬ ಮನುಷ್ಯ ಯಾವ ಯಾವ ರೀತಿಯಲ್ಲಿ ನಾವು ಒಂದು ಕಾಸ್ ಆಫ್ the death ಅಂತ ಹೇಳ್ತೀವಿ, ಅಂದರೆ ಯಾವ ಕಾರಣದಿಂದ ವ್ಯಕ್ತಿ ಮೃತಪಡ್ತಾನೆ ಅನ್ನುವಂತಹದ್ರಲ್ಲಿ ಮೇಜರ್ ಆಗಿ ನಾವು ಒಂದು ಬ್ರೈನ್ ಡೆತ್ ಅಂತ ಹೇಳ್ತೀವಿ. ಬ್ರೈನ್ ಡೆತ್ ಅಂತಂದರೆ ಬ್ರೈನಿನ ಫಂಕ್ಷನ್ ನಿಲ್ಲುವಂತಹದ್ದು, ನರಗಳ ಫಂಕ್ಷನಿಂಗ್ ನಿಲ್ಲುವಂತಹದ್ದು ಒಂದು ಟೈಪ್. ಎರಡನೆಯದು ಕಾರ್ಡಿಯಾಕ್ ಡೆತ್. ಕಾರ್ಡಿಯಾಕ್ ಡೆತ್ ಅಂತಂದರೆ ಹಾರ್ಟಿನ ಕೆಲಸ ನಿಂತು ಆ ವ್ಯಕ್ತಿ ಸಾಯುವಂತಹದ್ದು. ಮೂರನೆಯದು ರೆಸ್ಪಿರೇಟರಿ ಡೆತ್. ರೆಸ್ಪಿರೇಟರಿ ಡೆತ್ ಅಂತಂದರೆ ಶ್ವಾಸಕೋಶದ ಸಂಬಂಧ ಸಮಸ್ಯೆಗಳು ಬಂದು ಶ್ವಾಸಕೋಶ ನಿಂತು ಅದರಿಂದಾಗಿ ಆ ವ್ಯಕ್ತಿ ಡೆತ್ ಆಗುವಂತಹದ್ದು. ಈ ಇದರಲ್ಲಿ ಈ ಕಾರ್ಡಿಯಾಕ್ ಡೆತ್ ಅನ್ನುವಂತಹದ್ದು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತದೆ. ಯಾಕೆ ಅಂತಂದರೆ ಬಹಳಷ್ಟು ಕಾರಣಗಳಲ್ಲಿ ಸಾವಿಗೆ ಕಾರಣ ಆಗುವಂಥ ಬಹಳಷ್ಟು ಕಾರಣಗಳಲ್ಲಿ ಈ ಕಾರ್ಡಿಯಾಕ್ ಡೆತ್ ಕೂಡ one of the important reason. ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ಪ್ಯಾರಲೈಸಿಸ್ ಆಗಿರುವಂಥವರು, ಸ್ಟ್ರೋಕ್ ಆಗಿರುವಂತಹ ಪೇಷಂಟ್ಸ್ಗಳು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತಾರೆ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಎಲ್ಲ ಸುಧಾರಿಸ್ಕೊಳ್ತಾ ಇದ್ದಾರೆ, ಒಂದು ಸ್ವಲ್ಪ ಸ್ಟೇಬಲ್ ಆಗಿದ್ದಾರೆ ಅಂತೇಳಿ ಆದ ತಕ್ಷಣ ಒಂದು ತ್ರೀ ಫೋರ್ ಡೇಸ್ ಆಗ್ತಾನೆ, ಅಯ್ಯೋ ಹಾರ್ಟ್ ಅಟ್ಯಾಕಲ್ಲಿ ಅವ್ರು ಡೆತ್ ಆಗೋಯ್ತು ಅಂತ.
ಯಾಕೆಂತಂದರೆ ಈ ಹಾರ್ಟಿನ ಫಂಕ್ಷನ್ನು ಬಹಳ ಮುಖ್ಯವಾದಂತಹ ಫಂಕ್ಷನ್ ನಮ್ಮ ಜೀವನದಲ್ಲಿ, ನಮ್ಮ ಲೈಫನ್ನು ಮೇಂಟೈನ್ ಮಾಡೋದಕ್ಕೆ. ಯಾಕೆ ಅಂತಂದರೆ ಅದು ರಕ್ತವನ್ನು ದೇಹದ ಎಲ್ಲ ಆರ್ಗನ್ಸ್ಗಳು, ಟಿಶ್ಯೂಸ್ಗಳು, ಸೆಲ್ಸ್ಗಳಿಗೆ ಸಪ್ಲೈ ಮಾಡುತ್ತೆ. ಆ ಆ ರಕ್ತವೇ ಅವುಗಳಿಗೆ ಆಹಾರ. ಹಾಗಾಗಿ ಆ ಹಾರ್ಟಲ್ಲಿ ಏನೇ ವ್ಯತ್ಯಾಸ ಬಂದಾವಾಗ ನಾವು ಆ ವ್ಯಕ್ತಿಯ ಡೆತ್ ಆಗುವಂಥದ್ದು ಸರ್ವೇ ಸಾಮಾನ್ಯ ಆಗಿರ್ತದೆ. Heart ATTACK ಬಂದಾವಾಗ, Heart ATTACK ಬರೋದಕ್ಕೂ ಮುಂಚೆ ಸಾಮಾನ್ಯವಾಗಿ ಕೆಲವೊಂದು ಲಕ್ಷಣಗಳನ್ನು ತೋರಿಸುತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ. ಒಂದು ಆ ಉಸಿರಾಡಲಿಕ್ಕೆ ಸಮಸ್ಯೆ ಆಗುವಂತಹದ್ದು, ಅಥವಾ ಸಿಂಪಲ್ ಆಗಿ ಆಯಾಸ ಆಗುವಂಥದ್ದು, ಸ್ವಲ್ಪ ದೂರ ನಡೆದ ತಕ್ಷಣ ಆಯಾಸ ಬರೋಕ್ಕೆ ಶುರುವಾಗುತ್ತೆ, ಅತಿಯಾದಂತಹ ಬೆವರು ಬರುವಂತಹದ್ದು, ಎದೆಯ ಭಾಗದಲ್ಲಿ ಚುಚ್ಚಿದ ಹಾಗೆ ನೋವಾಗುವಂತಹದ್ದು, ಆ ಎದೆಯ ಭಾಗದ ನೋವು ಕೈಗೆ ರೇಡಿಯೇಟ್ ಆಗುವಂತಹದ್ದು, ನಿದ್ದೆಯಲ್ಲಿನ ವ್ಯತ್ಯಾಸ ಅಥವಾ ತೂಕ ಬಹಳ ಕಡಿಮೆ ಆಗುವಂಥದ್ದು, ಇವೆಲ್ಲವೂ ಕೂಡ ಬೇಸಿಕ್ ಸಿಂಪ್ಟಮ್ಸ್ ಆಗಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ Heart ATTACK ಬರೋದಕ್ಕಿಂತ ಮುಂಚೆ. ಈಗ ನೀವು ಯಾವ ಯಾವ ಕಾರಣಗಳಲ್ಲಿ ನೀವು ನಿಮ್ಮ ಹೃದಯವನ್ನು ತಪಾಸಣೆ ಮಾಡ್ಕೊಳ್ಬೋದು ಹಾಗಾದರೆ ಅಂದರೆ ಯಾವ ಯಾವ ವ್ಯಕ್ತಿಗಳು ಯಾವ ಯಾವ ಲಕ್ಷಣಗಳನ್ನು ತೋರಿಸಿದ್ರೆ ಅಥವಾ ಯಾವ ಸಂದರ್ಭಗಳಲ್ಲಿ ನೀವು ಹಾರ್ಟ್ ಅಟ್ಯಾಕಿಗೆ ಅಥವಾ ಹಾರ್ಟಿಗೆ ಸಂಬಂಧಪಟ್ಟಿರುವಂತಹ ಇನ್ವೆಸ್ಟಿಗೇಷನ್ಸನ್ನು ಮಾಡಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಯಾರಿಗೆ ಫ್ಯಾಮಿಲಿ ಹಿಸ್ಟ್ರಿ ಹೆರಿಡಿಟ್ರಿ ಇದೆ ಅಂದರೆ ಈಗ ಅವರ ಫ್ಯಾಮಿಲಿನಲ್ಲಿ ಬಹಳಷ್ಟು ಜನ ಹಾರ್ಟ್ ಅಟ್ಯಾಕಿಂದ ಡೆತ್ ಆಗಿರ್ತಾರೆ. ನೀವು ನೋಡಿರ್ಬೋದು, ಒಂದು ಕುಟುಂಬದಲ್ಲಿ ಸುಮಾರಷ್ಟು ಜನ ಹಾರ್ಟ್ ಅಟ್ಯಾಕಿಂದನೇ ಡೆತ್ ಆಗಿರ್ತಾರೆ. ಅಂಥವರಲ್ಲಿ ಉಳಿದವರಲ್ಲಿ ಕೂಡ ಹಾರ್ಟ್ ಅಟ್ಯಾಕಿಂದ ಬರುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅವರು ನಿಯಮಿತವಾಗಿ ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ರಕ್ತ ಪರೀಕ್ಷೆಗಳಾಗಿರ್ಬೋದು, ಕೊಲೆಸ್ಟ್ರಾಲ್ ಲಿಪಿಡ್ ಪ್ರೊಫೈಲ್ ಆಗಿರಬಹುದು, ಇ ಸಿ ಜಿ ಎಕೋ ಆಗಿರಬಹುದು, ಅಥವಾ ಏನಾದರೂ ಲಕ್ಷಣಗಳಿದೆ ಅಂತಂದರೆ ಟಿ ಎಮ್ ಡಿ ಅಥವಾ ಆ್ಯಂಜಿಯೋಗ್ರಾಮನ್ನು ಮಾಡಿಸ್ಕೊಳ್ಳೋದಾಗಲಿ, ಈ ರೀತಿಯ ಇನ್ವೆಸ್ಟಿಗೇಷನ್ಸ್ಗಳನ್ನು ರೆಗ್ಯುಲರ್ ಆಗಿ ನೀವು ಮಾಡ್ಕೊಳ್ತಾ ಬರುವಂತಹದ್ದು ನಿಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತದೆ. ಎರಡನೆಯದು, ಯಾವ ವ್ಯಕ್ತಿ ಅತಿಯಾದಂತಹ ತೂಕವನ್ನು ಹೊಂದಿದ್ದಾರೆ, ತುಂಬ ವೆಯ್ಟ್ ಜಾಸ್ತಿ ಇದೆ ವ್ಯಕ್ತಿಯಲ್ಲಿ, ಅಥವಾ ಶಾರ್ಟ್ ಡ್ಯೂರೇಷನಲ್ಲಿ ಜಾಸ್ತಿ ವೆಯ್ಟ್ ಇನ್ಕ್ರೀಸ್ ಆಗಿದೆ, ಅಥವಾ ಸ ದೇಹದಲ್ಲಿ ಬ ಚರ್ಮದಲ್ಲಿ ಅಲ್ಲಲ್ಲಲ್ಲಿ ಕಪ್ಪು ಬಣ್ಣಗಳನ್ನು ಕಾಣಿಸ್ಕೊಳ್ತಾ ಇದೆ, ಅಥವಾ ಕಣ್ಣು ಮಂಜಾಗುವಂತಹದ್ದು, ಅಥವಾ ಅತಿಯಾದಂತಹ ಆಯಾಸ ಬರುವಂತಹದ್ದು ಯಾವುದೇ ಕಾರಣ ಇಲ್ಲದೆ, ಇದು ಈ ಲಕ್ಷಣಗಳಿರೋರು ಕೂಡ ನೀವು ನಿಯಮಿತವಾಗಿ ರಕ್ತ ಪರೀಕ್ಷೆಯನ್ನು ಮಾಡಿಸ್ಕೊಂಡು doctor ನ ಭೇಟಿ ಮಾಡಿ ಏನಾದರೂ ಹೃದಯ ಸಂಬಂಧಿ ಸಮಸ್ಯೆಗಳಿದೆಯಾ ಅಂತ ತಿಳ್ಕೊಳ್ಳುವಂತಹದ್ದು. ಹಾಗೆಯೇ ಪಾದಗಳ ಊತ, ಅಂದರೆ ಕಾಲಿನಲ್ಲಿ ಊತ ಬರುವಂತಹದ್ದು, ಇದು ಕೂಡ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ ಇರುವಂಥ ಲಕ್ಷಣಗಳನ್ನು ತೋರಿಸುತ್ತೆ. ಈ ಪಾದದ ಊತ ಹೇಗಿರುತ್ತೆ ಅಂತಂದರೆ, ನೀವು ಓಡಾಡ್ದವಾಗ ಸಾಯಂಕಾಲ ಎಲ್ಲ ಊತ ಜಾಸ್ತಿ ಇರುತ್ತೆ, ರಾತ್ರಿ ಮಲ್ಕೊಂಡು ಬೆಳಿಗ್ಗೆ ಏಳಬೇಕಾದ್ರೆ ಊತ ಇಳಿದಿರುತ್ತೆ, ಮತ್ತೆ ನೀವು ಓಡಾಡೋಕ್ಕೆ ಶುರು ಮಾಡಿದ ತಕ್ಷಣ ಮತ್ತೆ ಊತ ಬರುತ್ತೆ. ಈ ರೀತಿಯ ಲಕ್ಷಣಗಳಿದ್ರೂ ಕೂಡ ಹೃದಯ ಸಂಬಂಧಿ ಸಮಸ್ಯೆ ಇರುವಂಥ ಸಾಧ್ಯತೆ ಇರುತ್ತೆ. ಅಂಥವರು ಕೂಡ ವೈದ್ಯರನ್ನು ಭೇಟಿ ಮಾಡಿ ಸರಿಯಾದಂತಹ ತಪಾಸಣೆಗಳನ್ನು ಪಡಿಸ್ ನೀವು ಮಾಡಿಕೊಂಡು ಹೃದಯ ಸಂಬಂಧಿ ಏನಾದ್ರು ಸಮಸ್ಯೆ ಇದ್ದರೆ ಅದಕ್ಕೆ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಮುಂದೆ ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ಬರುವಂತಹದ್ದನ್ನು ಕಡಿಮೆ ಮಾಡಿಸ್ಬೋದು.
ಅದಾದ ನಂತರ ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ, ಒಂದು ಬಾರಿ Heart ATTACK ಆಗಿರುವಂಥ ವ್ಯಕ್ತಿ, ಒಂದು ಬಾರಿ Heart ATTACK ಆಗಿದೆ, ಅದು ಸ್ವಲ್ಪ ತೀವ್ರತೆಯಲ್ಲಿ ಕಡಿಮೆ ಇತ್ತು ಅಂತ ಆದಂಥವರು ಬಹಳ ಕೇರ್ಫುಲ್ಲಾಗಿ ಮತ್ತೆ Heart ATTACK ಆಗದ ಹಾಗೆ ಮೇಂಟೈನ್ ಮಾಡುವಂತಹದ್ದು, ಸರಿಯಾದ ಔಷಧಿಗಳನ್ನು ಸರಿಯಾದ ಸಮಸ್ಯೆಗೆ ತೆಗೆದುಕೊಂಡು ಹೃದಯವನ್ನು ಚೆನ್ನಾಗಿ ಇಟ್ಕೊಂಡ್ರೆ ನಿಮಗೆ ಮತ್ತೆ Heart ATTACK ಬರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾದರೆ ಈಗ ನಾವೇನು ನೋಡೋಣ ಅಂತಂದರೆ, ಈ ಹೃದಯ Heart ATTACK ಇಲ್ಲ, ನಮಗೇನು ಫ್ಯಾಮಿಲಿ ಹಿಸ್ಟ್ರಿನೂ ಇಲ್ಲ, ಮತ್ತು ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ಸಿಂಪ್ಟಮ್ಸು ಇಲ್ಲ, ಆದರೂ ಕೂಡ ನಾವು ಏನನ್ನ ಪ್ರಿಕಾಷನ್ಸ್ನ ತೆಗೆದುಕೊಳ್ಬೋದು. ಅಂದರೆ ನಾವು ಏನೇನು ಮನೆಮದ್ದುಗಳನ್ನು ಮಾಡ್ಕೊಳ್ಬೋದು, ನಾವು ಮನೆಯಲ್ಲೇ ಜೀವನ ಶೈಲಿನಲ್ಲಿ ಆಹಾರದಲ್ಲಿ ಏನನ್ನು ಬದಲಾವಣೆ ಮಾಡ್ಕೊಳ್ಬಹುದು ಅನ್ನುವಂತಹ ಫ್ಯಾಕ್ಟರ್ಸನ್ನು ಭಾಳ ಇಂಪಾರ್ಟೆಂಟ್. ಇದು ಹಾರ್ಟ್ ಅಟ್ಯಾಕಿಗೆ ಸಂಬಂಧಪಟ್ಟಂಥ ಸಮಸ್ಯೆಯವರು ಇರಲೇಬೇಕಂತ ಇಲ್ಲ, ಎಲ್ಲರೂ ಕೂಡ ತಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬಹುದು, ಕಾಂಪ್ಲಿಕೇಶನ್ಸ್ ಬರದೇ ಇದ್ದಾಗ ಕೂಡ ಮೇಂಟೈನ್ ಮಾಡ್ಬೋದು. ಯಾ ಈಗ ಮೊದಲನೇದಾಗಿ ಆಹಾರದಿಂದ ಶುರು ಮಾಡೋಣ. ಈ ಆಹಾರದಲ್ಲಿ ಹೇಗೆ ಅಂತಂದರೆ, ನಿಮಗೆ ಎಲ್ಲ ನ್ಯೂಟ್ರಿಷನ್ಸ್ಗಳು ಇರುವಂತಹ ಆಹಾರ ಅಂದರೆ ನಾವು ಆಹಾರವನ್ನು ಐದು ವಿಧವಾಗಿ ವಿಂಗಡಿಸ್ತೀವಿ. Carbohydrate, proteins, fat, minerals, vitamins ಮತ್ತು ವಾಟರ್. ಈ ಎಲ್ಲವೂ ಇರುವಂತಹ ಆಹಾರ ಸಮತೋಲಿತ ಆಹಾರ ಅಂತ ಹೇಳ್ತೀವಿ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಬರೀ ಕಾರ್ಬೋಹೈಡ್ರೇಟೇ ಜಾಸ್ತಿ ತಿನ್ನುವಂತಹದ್ದು, ನಾವು ಪ್ರೋಟೀನ್ಸ್ಗಳನ್ನೇ ಕಡಿಮೆ ಮಾಡುವಂಥದ್ದು, ಅಥವಾ ಪ್ರೋಟೀನ್ ಅಂತೇಳಿ ಹೇಳಿ ಪನ್ನೀರ್ ತಿನ್ನೋದು, ನಾವು ಇದು ಹಾಲು ಮೊಸರು ತಿಂತೀವಿ, ಹಾಲು ಕುಡಿತೀವಿ, ಪನ್ನೀರ್ ತಿಂತೀವಿ, ಬರೀ ಪ್ರೋಟೀನ್ ಜಾಸ್ತಿ ಇದೆ ಅಂತ ಬರೀ ಪ್ರೋಟೀನನ್ನು ಮಾತ್ರ ತೆಗೆದುಕೊಳ್ಳುವಂತಹದ್ದು. ಈ ರೀತಿಯ ಆಹಾರ ಕ್ರಮಗಳು ಕೂಡ ನಿಮಗೆ ಆ್ಯಕ್ಚುಲಿ ಈ ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನು ತರಿಸುವಂಥ ಸಾಧ್ಯತೆ ಇರ್ತದೆ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಬರುವಂಥ ಪ್ರಾಬ್ಲಮ್ ಏನಂತಂದರೆ ಅತಿ ಹೆಚ್ಚು ಫ್ಯಾಟನ್ನು ಸೇವಿಸುವಂತಹದ್ದು. ಏನಂತಂದರೆ ಈ ಎಕ್ಸ್ಟ್ರಾ ಚೀಸ್, ಎಕ್ಸ್ಟ್ರಾ ಮಲಾಯ್, ಈ ಜಾಸ್ತಿ ಎಣ್ಣೆಯಲ್ಲಿ ಕರೆದಿರುವಂಥ ವಸ್ತುಗಳು, ಜಾಸ್ತಿ ಸ್ಪೈಸಿ ಆಹಾರ ಕ್ರಮಗಳು, ಜಾಸ್ತಿ ನೀವು ಏನಂತಂದರೆ ಹುಳಿ ಅಥವಾ ಒಗುರು ಇರುವಂಥ ಆಹಾರ ಕ್ರಮಗಳನ್ನು ಇವುಗಳನ್ನು ಜಾಸ್ತಿ ಸೇವಿಸುವಂತಹದ್ದು ಕೂಡ ಹಾರ್ಟಿಗೆ ಸಂಬಂಧಪಟ್ಟಿರುವಂತಹ ಪ್ರಾಬ್ಲಮನ್ನು ತರಿಸುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಸಮತೋಲಿತ ಆಹಾರ ಬಹಳ ಮುಖ್ಯವಾದಂತಹದ್ದು. ಈಗ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಅಥವಾ ದೇಹದ ತೂಕ ಜಾಸ್ತಿ ಇದೆ, ಅಥವಾ ದೇಹದ ತೂಕದಲ್ಲಿ ವ್ಯತ್ಯಾಸಗಳಾಗ್ತಾ ಇದೆ, ಅಂದರೆ ಒಂದು ಸ್ವಲ್ಪ ದಿನ ಜಾಸ್ತಿ ಆಗೋದು ಕಡಿಮೆ ಆಗೋದು ಈ ರೀತಿ ವ್ಯತ್ಯಾಸಗಳು ಬರ್ತಾ ಇದೆ, ಅಥವಾ ಆಯಾಸ ಜಾಸ್ತಿ ಆಗ್ತಾ ಇದೆ, ಈ ರೀತಿ ಸಮಸ್ಯೆ ಇರುವಂತಹವರು ಯಾವ ಯಾವ ರೀತಿಯ ಆಹಾರ ಕ್ರಮಗಳನ್ನು ನೀವು ಅನುಸರಿಸಬೇಕು ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಇನ್ನು ಅದಾದ ನಂತರ ನೀವು ಆಹಾರದಲ್ಲಿ ಯಥೇಚ್ಛವಾಗಿ ಫೈಬ್ರಸ್ ಡಯಟ್, ಫೈಬ್ರಸ್ food ಅಂತಂದರೆ ಯಾವುದು ನಾರಿನ ಅಂಶ ಇರುವಂತಹ ತರಕಾರಿಗಳನ್ನು, ಅಂದರೆ ಈ ಬೀನ್ಸು, ಕ್ಯಾರೆಟು, ನವಿಲುಕೋಸು, ಮೂಲಂಗಿ ಈ ರೀತಿಯ ತರಕಾರಿಗಳನ್ನು ಜಾಸ್ತಿ ಉಪಯೋಗಿಸುವಂತಹದ್ದು ಕೂಡ ನಮ್ಮ ರಕ್ತ ಸಂಚಾರವನ್ನು ಕರೆಕ್ಷನ್ ಮಾಡಿ ನಿಮಗೆ ಹೃದಯಕ್ಕೆ ಸಂಬಂಧ ಬರುವಂಥ ಸಮಸ್ಯೆಗಳನ್ನು ತಡೆಗಟ್ತದೆ. ಬೀಟ್ರೂಟಿನ ಉಪಯೋಗ, ಹಾಗೆ ಹಾಗಲಕಾಯಿಯ ಉಪಯೋಗ, ಆನಂತರ ನೀವು ಹಸಿಮೆಣಸಿನಕಾಯಿಯ ಉಪಯೋಗವನ್ನು ಕೂಡ ನಿಯಮಿತವಾಗಿ ಮಾಡ್ತಾ ಬಂದರೆ ಅದು ಕೂಡ ಹಾರ್ಟ್ ಅಟ್ಯಾಕನ್ನು ತಡೆಯುವಂತಹದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ.
ಇನ್ನು ನಾವು ಈ ಈಗ ಕೆಲವೊಂದು ಮನೆಮದ್ದುಗಳನ್ನು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇದನ್ನು ನೀವು ರೆಗ್ಯುಲರ್ ಆಗಿ ಎಲ್ಲರೂ ಕೂಡ ಫಾಲೋ ಮಾಡ್ತಾ ಬರಬಹುದು. ಯಾವುದು ಅಂತಂದರೆ, ಮೊದಲನೇದಾಗಿ ಬೂದುಗುಂಬಳಕಾಯಿ. ನಾವು ಆ್ಯಶ್ ಗಾರ್ಡ್ ಅಂತ ಏನು ಹೇಳ್ತೀವಿ, ಆ ಬೂದುಗುಂಬಳಕಾಯಿಯನ್ನು ಒಂದು ಚಿಕ್ಕ ಪೀಸನ್ನು ನೀವು ಡೈರೆಕ್ಟಾಗಿ ತಿನ್ನುವಂತಹದಕ್ಕೆ ಸಾಧ್ಯ ಇರುವಂಥವರು ತಿನ್ಬೋದು, ಯಾಕೆಂದರೆ ಟೇಸ್ಟಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ. ಇಲ್ಲ ಅಂತಾದರೆ ಅದರ ರಸವನ್ನು ತೆಗೆದು ಆ ರಸಕ್ಕೆ ಒಂದು ಚಿಟಿಕೆ ಸೈಂಧವ ಲವಣ ಮತ್ತು ಒಂದು ಚೂರು ಓಮ ಇದನ್ನು ಮಿಕ್ಸ್ ಮಾಡಿಕೊಂಡು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಒಂದು ಅರ್ಧ ಲೋಟದಷ್ಟು ಕುಡಿತಾ ಬರುವಂತಹದ್ದು ಡೈಲಿ ಮಾಡಿದ್ರೆ ನಿಮಗೆ ಫ್ಯಾಟು ಕೂಡ ಕಡಿಮೆ ಆಗ್ತದೆ, ಡೈಜೆಸ್ಟಿವ್ ಸಿಸ್ಟಮ್ ಸಮಸ್ಯೆಗಳು ಕಡಿಮೆ ಆಗ್ತದೆ ಮತ್ತು ಹೃದಯಕ್ಕೆ ತುಂಬ ಒಳ್ಳೆಯ ಔಷಧಿಯಾಗಿ ಕೂಡ ಇದು ಕೆಲಸ ಮಾಡ್ತದೆ. ಎರಡನೆಯದು, ಆಹಾರ ಕ್ರಮದಲ್ಲಿ ಹಸಿ ತರಕಾರಿಗಳ ಬಳಕೆಯನ್ನು ಜಾಸ್ತಿ ಮಾಡುವಂತಹದ್ದು. ಅಂದರೆ ನೀವು ಏನು ಆಹಾರವನ್ನು ತೆಗೆದುಕೊಳ್ತಾ ಇದ್ದೀರಿ ಆ ಆಹಾರದ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ ಒಂದು ಸ್ವಲ್ಪ ಹಸಿ ತರಕಾರಿಗಳ ಸಲಾಡನ್ನು ಉಪಯೋಗಿಸುವಂತಹದ್ದು. ಇದು ಕೂಡ ನಿಮಗೆ ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನು ಬರೋದಕ್ಕೆ ಮತ್ತು ಹಾರ್ಟ್ ಅಟ್ಯಾಕನ್ನು ತಡೆಯೋದಕ್ಕೆ ಬಹಳ ಕೆಲಸವನ್ನು ಮಾಡ್ತದೆ. ಮೂಲಂಗಿಯ ಉಪಯೋಗ ಈ ಸಮಸ್ಯೆಯಲ್ಲಿ ಬಹಳ ಮುಖ್ಯವಾದಂಥದ್ದು. ಮೂಲಂಗಿ ಏನು ಮಾಡ್ತದೆ ಅಂತಂದರೆ ನಮ್ಮ ರಕ್ತ ಸಂಚಾರವನ್ನು ಸುಲಭ ಮಾಡಿಸಿ, ಹಾಗಾಗಿ ಫ್ಯಾಟ್ ರೆಗ್ಯುಲೈಸೇಷನ್ ಇನ್ the ಬಾಡಿಯನ್ನು ಜಾಸ್ತಿ ಮಾಡಿಸಿ, ಹೃದಯದ ರಕ್ತನಾಳಗಳಲ್ಲಿ ಕಲೆಕ್ಟ್ ಆಗುವಂತಹ ನಮ್ಮ ಫ್ಯಾಟ್ ಏನಿದೆ ಅದನ್ನು ಕಡಿಮೆ ಮಾಡಿಸುವಂತಹದ್ರಲ್ಲಿ ಮೂಲಂಗಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಒಂದು, ಯಾರಲ್ಲಿ ಫ್ಯಾಟ್ ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಥವಾ ವೇಟ್ ಜಾಸ್ತಿ ಇದೆ ಅನ್ನುವಂಥವ್ರು ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಏನು ಅಂತಂದರೆ ಕು ಕಾಯಿಸಿ ಆರಿಸಿರುವಂತಹ ಅಥವಾ ಉಗುರು ಬೆಚ್ಚಗಿನ ನೀರನ್ನು ದಿನ ಕುಡಿಯುವಂತಹದ್ದು, ಇದು ಬಹಳ ಮುಖ್ಯವಾದಂತಹದ್ದು. ಎರಡನೆಯದು ಬೆಳ್ಳುಳ್ಳಿ ಉಪಯೋಗ. ಬೆಳ್ಳುಳ್ಳಿ ದೇಹದ ಫ್ಯಾಟನ್ನು ಕಡಿಮೆ ಮಾಡೋದಕ್ಕೆ ಮತ್ತು ಮುಖ್ಯವಾಗಿ ರಕ್ತನಾಳಗಳ ಒಳಗಡೆಯ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡೋದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ಬೆಳ್ಳುಳ್ಳಿಯನ್ನು ನೀವು ಜಾಸ್ತಿ ತಿನ್ನೋದಲ್ಲ ಬೆಳ್ಳುಳ್ಳಿ, ಯಾಕಂದರೆ ಅದು ಉಷ್ಣವನ್ನು ಜಾಸ್ತಿ ಮಾಡ್ತದೆ. ಒಂದೊಂದೇ ಎಸ್ಲು ಅಥವಾ ಎರಡು ಎಸ್ಲನ್ನು ದಿನಾ ತಿನ್ನಿಸ್ತಾ ತಿಂತಾ ಬರುವಂತಹದ್ದು ನಿಮಗೆ ಫ್ಯಾಟನ್ನು ಕಡಿಮೆ ಮಾಡಿಸುವಂತಹದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಆಯುರ್ವೇದದಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಹೃದಯವನ್ನು ಹೇಗೆ ಇದರಿಂದ ಕಾಪಾಡ್ಕೊಳ್ಬೋದು ಅನ್ನುವಂತಹದಕ್ಕೆ ಸುಮಾರಷ್ಟು ಎಕ್ಸ್ಪ್ಲನೇಷನ್ಸ್ಗಳನ್ನು ಕೊಟ್ಕೊಂಡು ಬಂದಿದ್ದಾರೆ. ಅದಲ್ಲದೆ ಬಹಳಷ್ಟು ಔಷಧಿಗಳು ಹೃದಯ ದ್ರವ್ಯಾಸ ಅಂತ ಹೇಳ್ತೀವಿ ನಾವು, ಯಾವುದು ಹೃದಯದ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ ಮತ್ತು ಹೃದಯಕ್ಕೆ ಸಮಸ್ಯೆ ಬರ್ದೇ ಇದ್ದಾಗ ತಡೆಯುತ್ತೆ. ಆ ರೀತಿಯ ಹೃದಯ ದ್ರವ್ಯಗಳನ್ನು ಬಹಳಷ್ಟು ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದಿದ್ದಾರೆ. ನೀವೆಲ್ಲರೂ ನೋಡಿರ್ಬೋದು, ಭಾಳ ಕಾಮನ್ ಆಗಿ ಉಪಯೋಗಿಸುವಂತಹದ್ರಲ್ಲಿ ಈ ಅರ್ಜುನ ಆಗಿರಬಹುದು, ಲಶುನ, ಏರಂಡ, ಅದು ಶತಾವರಿ, ಅಶ್ವಗಂಧ, ಬಲ, ದಶಮೂಲ, ಈ ರೀತಿಯ ಔಷಧೀಯ ದ್ರವ್ಯಗಳು, ಅದಲ್ಲದೆ ತ್ರಿಫಲ, ಈ ಎಲ್ಲವೂ ಕೂಡ ಹೃದಯದ ಆರೋಗ್ಯವನ್ನು ಕಾಪಾಡುವಂತಹದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಅದಲ್ಲದೆ ಹೃದ್ರೋಗ ಚಿಂತಾಮಣಿ ರಸ್ ಅನ್ನುವಂತಹ ಔಷಧಿ ಇರಬಹುದು, ಅಥವಾ ತ್ರೈಲೋಕ್ಯ ಚಿಂತಾಮಣಿ ರಸ್, ರಸರಾಜ ರಸ್, ಈ ರೀತಿಯ ಔಷಧಿಗಳು ಕೂಡ ಹೃದಯವನ್ನು ಸಮಸ್ಯೆಯನ್ನು ಬರದೆ ಹಾಗೆ ತಡೆಯೋದಕ್ಕೆ ಮತ್ತು ಹೃದಯದ ಶಕ್ತಿಯನ್ನು ಜಾಸ್ತಿ ಮಾಡಿ ಫ್ಯೂಚರಲ್ಲಿ ಸಮಸ್ಯೆ ಬರದೇ ಇದ್ದ ಹಾಗೆ ತಡೆಯುವಂತಹದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಮತ್ತು ಆಯುರ್ವೇದದಲ್ಲಿ ಹೃದಯದಲ್ಲಿ ಮತ್ತು ರಕ್ತನಾಳಗಳ ಒಳಗಡೆಗೆ ಕಲೆಕ್ಟ್ ಆಗಿರುವಂತಹ ಫ್ಯಾಟನ್ನು ದೇಹದಿಂದ ಹೊರಗಡೆ ಹಾಕುವುದಕ್ಕೆ ಪಂಚಕರ್ಮ ಚಿಕಿತ್ಸೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಪಂಚಕರ್ಮ ಚಿಕಿತ್ಸೆಯಲ್ಲಿ ನಿಮಗೆ ಉದ್ವರ್ತನ, ವಿರೇಚನ, ಬಸ್ತಿ ಈ ಎಲ್ಲ ಪ್ರೊಸೀಜರ್ಗಳು ನಿಮ್ಮ ಹೃದಯದ ರಕ್ತನಾಳಗಳ ಒಳಗಡೆ ಇರುವಂತಹ ಫ್ಯಾಟನ್ನು ಅಥವಾ ದೇಹದ ಬೇರೆ ಯಾವುದೇ ಭಾಗಗಳಲ್ಲಿ ರಕ್ತನಾಳಗಳ ಒಳಗಡೆ ಇರುವಂಥ ಫ್ಯಾಟನ್ನು, ಅಥವಾ ನಿಮಗೆ ಟ್ರೈಗ್ಲಿಸರೈಡ್ ಆಗಲಿ ಎಲ್ ಡಿ ಎಲ್ ಜಾಸ್ತಿ ಇದೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಈ ಎಲ್ಲ ಸಮಸ್ಯೆಗಳಲ್ಲಿ ಆಯುರ್ವೇದದಲ್ಲಿ ಉತ್ತಮವಾದಂತಹ ಚಿಕಿತ್ಸೆ ಮತ್ತು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಪ್ರೊಸೀಜರ್ಗಳಿದೆ. ಈ ಎಲ್ಲವನ್ನು ನೀವು ಸರಿಯಾದ ಆಯುರ್ವೇದ ವೈದ್ಯರಲ್ಲಿ ತಿಳಿದುಕೊಂಡು ಈ ಚಿಕಿತ್ಸೆಗಳನ್ನು ತೆಗೆದುಕೊಂಡರೆ ನಿಯಮಿತವಾಗಿ ಅದು ಕೂಡ ಹೃದಯ ಸಂಬಂಧಿ ಸಮಸ್ಯೆಗಳನ್ನು ಬರುವಂತಹದನ್ನು ತಡೆಗಟ್ಟುವುದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಒಂದರಿಂದ ಎರಡು ಚಮಚ ಜೀರಿಗೆಯನ್ನು, ಒಂದು ಅರ್ಧ ಚಮಚದಷ್ಟು ಧನಿಯಾ ಬೀಜವನ್ನು, ಮತ್ತು ಒಂದು ಒಂದು ಚಮಚದಷ್ಟು ಕಾಳು ಮೆಣಸನ್ನು ಇವನ್ನು ಹುರಿದು ಆನಂತರ ಅದನ್ನು ಪೌಡ್ರ್ ಮಾಡಿ ಅದನ್ನು ಚೆನ್ನಾಗಿ ನೀರಿನಲ್ಲಿ ಕುಳಿಸಿ ಅದ ಅದಕ್ಕೆ ಒಂದು ಚೂರು ಲಿಂಬೆಹಣ್ಣನ್ನು ಬೆರೆಸಿ ಅದನ್ನು ದಿನನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಒಂದು ಅರ್ಧ ಲೋಟ ಸೇವಿಸ್ತಾ ಬರುವಂತಹದ್ದು ದೇಹದ ತೂಕವನ್ನು ಕಡಿಮೆ ಮಾಡಿಸ್ತದೆ, ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನು ಕಡಿಮೆ ಮಾಡಿಸ್ತದೆ. ಈವನ್ ಈ ಈ ಇದು ವೆರಿಕೋಸ್ ವೇನ್ ಇರುವಂತಹ ವ್ಯಕ್ತಿಗಳಲ್ಲಿ, ಫ್ಯಾಟಿ ಲಿವರ್ ಇರುವಂತಹ ವ್ಯಕ್ತಿಗಳಲ್ಲಿ, ಅಜೀರ್ಣ ಗ್ಯಾಸ್ಟ್ರಿಕ್ ಇರುವಂತಹ ವ್ಯಕ್ತಿಗಳಲ್ಲಿ ಕೂಡ ಇದು ಬಹಳ ಮುಖ್ಯವಾದಂತಹ ಕೆಲಸವನ್ನು ಮಾಡ್ತದೆ. ಇದು ನಿಯಮಿತವಾಗಿ ಮಾಡ್ತಾ ಬಂದರೆ Heart ATTACK ಆಗುವಂತಹ ಸಾಧ್ಯತೆಗಳನ್ನು ನಾವು ಕಡಿಮೆ ಮಾಡ್ತಾ ಬರಬಹುದು. ಇನ್ನು ನಿಯಮಿತವಾಗಿ ಮಾಡುವಂತಹ ಎಕ್ಸಸೈಸ್ಗಳು, ಫಿಸಿಕಲ್ ಆಕ್ಟಿವಿಟಿ, ವಾಕಿಂಗ್ ಬಹಳ ಮುಖ್ಯವಾದಂತಹದ್ದು. Heart ATTACK ಹಾರ್ಟಿನ ಸಮಸ್ಯೆ ಇರುವಂತಹ ವ್ಯಕ್ತಿಗಳು ಅಥವಾ ಹಾರ್ಟಿಗೆ ಸಂಬಂಧ ಬರುವಂತಹ ಸಾಧ್ಯತೆಗಳಿರುವಂತಹ ವ್ಯಕ್ತಿಗಳು ನಿಯಮಿತವಾಗಿ ನೀವು ಸೂರ್ಯ ನಮಸ್ಕಾರವನ್ನು ಮಾಡುವಂತಹದ್ದು ಬಹಳ ಮುಖ್ಯವಾದಂತಹ ನಿಮಗೆ ಪರಿಣಾಮವನ್ನು ಕೊಡ್ತದೆ ಮತ್ತು ಹಾರ್ಟಿನ ರಕ್ತ ಸಂಚಾರವನ್ನು ಮೇಂಟೈನ್ ಮಾಡೋದಕ್ಕೆ ಇದು ಬಹಳ ಮುಖ್ಯವಾಗಿ ಸಹಾಯ ಮಾಡ್ತದೆ. ಸೂರ್ಯ ನಮಸ್ಕಾರವನ್ನು ಅತಿಯಾಗಿ ಮಾಡದೆ ನಿಯಮಿತವಾಗಿ ಒಂದು ಗುರುಗಳ ಹತ್ರ ತಿಳ್ಕೊಂಡು ಕರೆಕ್ಟಾದ ಪ್ರೊಸೀಜರನ್ನು ನೀವು ಮಾಡ್ತಾ ಬರುವಂಥದ್ದು ಬಹಳ ಮುಖ್ಯ ಆಗ್ತದೆ. ಪಶ್ಚಿಮೋತ್ತಾಸನ, ಆನಂತರ ನಿಮಗೆ ಶೀರ್ಷಾಸನ, ಈ ಎರಡೂ ಆಸನಗಳು ಕೂಡ ನಿಮ್ಮ ಹೃದಯದ ರಕ್ತ ಸಂಚಾರವನ್ನು ಮೇಂಟೈನ್ ಮಾಡಿ ಅದರಿಂದ ಬರುವಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡಿಸೋದಕ್ಕೂ ಕೂಡ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇನ್ನು ನೀವು ನಿದ್ದೆಯಲ್ಲಿ ಕರೆಕ್ಷನ್ ಮಾಡಿಕೊಳ್ಳುವಂತಹದ್ದು ಕೂಡ ಬಹಳ ಮುಖ್ಯವಾದಂತಹದ್ದು. ಲೇಟ್ ನೈಟ್ವರೆಗೂ ಎದ್ದಿರೋದು, ಬೆಳಿಗ್ಗೆ ಹೊತ್ತು ಲೇಟಾಗಿ ಏಳೋದು, ಈ ಅಭ್ಯಾಸವನ್ನು ಕಡಿಮೆ ಮಾಡಿ ಬೇಗ ಮಲ್ಕೊಂಡು ಬೆಳಿಗ್ಗೆ ಬೇಗ ಏಳುವಂತಹ ಅಭ್ಯಾಸ ಮಾಡುವಂತಹದ್ದು ಕೂಡ ಹಾರ್ಟಿನ ಸಂಬಂಧಿಸುವಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡಿಸೋದಕ್ಕೆ ಸಾಧ್ಯ ಇರ್ತದೆ. ಇನ್ನು ಅತಿಯಾದಂತಹ ಭಾರ ಹೊರುವಂತಹದ್ದು ಅಥವಾ ಅತಿಯಾಗಿ ಎತ್ತರವನ್ನು ಮೆಟ್ಲನ್ನು ತುಂಬ ಹತ್ತುವಂತಹದ್ದು ಅಥವಾ ಸ್ಟ್ರೆಸ್ ಜಾಸ್ತಿ ಇರುವಂತಹದ್ದು, ಈ ರೀತಿಯ ಲಕ್ಷಣಗಳು ಕೂಡ ಸಮಸ್ಯೆಯನ್ನು ತಂದೊಡ್ಬೋದು. ಹಾಗಾಗಿ ಸ್ಟ್ರೆಸ್ಸನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ನೀವು ಧ್ಯಾನ, ಮೆಡಿಟೇಷನ್ನನ್ನು ಮಾಡುವಂತಹದ್ದು ಕೂಡ ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಯನ್ನು ಕಡಿಮೆ ಮಾಡಿಸ್ತದೆ. ಪ್ರಾಣಾಯಾಮ, ಅನುಲೋಮ ವಿಲೋಮ ಕೂಡ ಹಾರ್ಟಿಗೆ ತುಂಬ ಒಳ್ಳೆಯ ಎನರ್ಜಿಯನ್ನು ಕೊಡ್ತದೆ. ಈ ಎಲ್ಲ ಮೆಥಡ್ಗಳನ್ನು ನೀವು ಫಾಲೋ ಮಾಡ್ತಾ ಬರುವಂತಹದ್ರಿಂದಾಗಿ ನೀವು ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನು ಬರುವಂತಹದ್ದನ್ನು ನೀವು ತಡೆಯಬಹುದು ಮತ್ತು ಅದು ನಿಮ್ಮ ಆರೋಗ್ಯವನ್ನು ಮೇಂಟೈನ್ ಮಾಡೋದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಆದರೆ ಈ ಎಲ್ಲ ನಾನೇನು ಮನೆಮದ್ದು ಹೇಳಿರ್ಬೋದು, ಜೀವನ ಶೈಲಿಯ ಕರೆಕ್ಷನ್ ಹೇಳಿರ್ಬೋದು, ಇವೆಲ್ಲವನ್ನು ಫಾಲೋ ಮಾಡೋದ್ರೂ ಸಮೇತ ನಿಮಗೆ ಯಾವುದೇ ರೀತಿಯ ಲಕ್ಷಣಗಳು ಕಂಡು ಬಂದಲ್ಲಿ ಯಾವುದೇ ಕಾರಣಕ್ಕಾಗಿ ನೀವು ಸೆಲ್ಫ್ ಡಿಸಿಷನ್ ತಗೊಳ್ದೇನೆ doctor ಹತ್ರ ಹೋಗಿ ಅದಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆಗಳನ್ನು, ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಸರಿಯಾದಂತಹ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಈ ಸಮಸ್ಯೆ ಬರುವಂತಹದ್ದನ್ನು ತಡೆಗಟ್ಟಬಹುದು. ಹಾಗೆಯೇ ಹೃದಯದ ಸಂಬಂಧಿ ನಿಮಗೆ ಆರೋಗ್ಯ, ಹೃದಯ ಆರೋಗ್ಯದಲ್ಲಿ ಐದು ಫ್ಯಾಕ್ಟರ್ಸ್ಗಳನ್ನು ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ. ಒಂದು, ಬ್ರೈನ್, ನರಗಳ ಶಕ್ತಿ ಚೆನ್ನಾಗಿರಬೇಕು, ಸ್ಟ್ರೆಸ್ ಕಡಿಮೆ ಇರಬೇಕು. ಎರಡನೆಯದು ರೆಸ್ಪಿರೇಟರಿ ಸಿಸ್ಟಮ್, ಶ್ವಾಸಕೋಶದ ಸಮಸ್ಯೆ ಇರಬಾರದು, ಶ್ವಾಸಕೋಶಗಳು ಕ್ಲಿಯರ್ ಆಗಿರಬೇಕು, ಲಂಗ್ ಕೆಪಾಸಿಟಿ ಚೆನ್ನಾಗಿರಬೇಕು. ಮೂರನೆಯದು ಕಿಡ್ನಿ, ಬಹಳ ಮುಖ್ಯವಾಗಿ ಕಿಡ್ನಿಗೆ ಸಂಬಂಧಪಟ್ಟಿರುವಂತಹ ಹೆಲ್ತ್ ತುಂಬ ಚೆನ್ನಾಗಿರಬೇಕು. ನೀವು ಯಾವುದೇ ಕಿಡ್ನಿಗೆ ಸಮಸ್ಯೆ ಬರುವಂತಹ ಆಹಾರ ಕ್ರಮಗಳನ್ನು ಕಡಿಮೆ ಮಾಡಬೇಕು. ವಾಕಿಂಗನ್ನು ಮಾಡುವಂತಹದ್ದು ಕಿಡ್ನಿಯನ್ನು ಬಹಳ ಚೆನ್ನಾಗಿ ಮೇಂಟೈನ್ ಮಾಡ್ತದೆ. ನಾಲ್ಕನೆಯದು ರಕ್ತನಾಳಗಳು, ಅಂದರೆ ಬ್ಲಡ್ ವೆಸಲ್ಸ್. ರಕ್ತನಾಳಗಳ ಸಂಚಾರ ಸರಿಯಾಗಿರಬೇಕು, ರಕ್ತನಾಳಗಳಲ್ಲಿ ಯಾವುದೇ ಬ್ಲಾಕೇಜ್ ಇರಬಾರ್ದು, ಫ್ಯಾಟ್ ಅಥವಾ ಅದ ಬೇರೆ ಸಮಸ್ಯೆಗಳಿಂದಾಗಿ ರಕ್ತನಾಳಗಳಲ್ಲಿ ಯಾವುದೇ ರೀತಿಯಾದಂತಹ ಬ್ಲಡ್ಡಿನ ಕಲೆಕ್ಷನ್ ಆಗಬಾರ್ದು, ಬ್ಲಡ್ ಕ್ಲಾಟ್ ಆಗಬಾರ್ದು, ಇದು ಕೂಡ ಇಂಪಾರ್ಟೆಂಟ್. ಇನ್ನು ಐದನೆಯದು ನೀರಿನ ಪ್ರಮಾಣ. ನೀರಿನ ಸರಿಯಾದ ಪ್ರಮಾಣವನ್ನು ಕುಡಿಯುವಂತಹದ್ದು ಕೂಡ ಹಾರ್ಟಿನ ಫಂಕ್ಷನ್ಗೆ ಭಾಳ ಇಂಪಾರ್ಟೆಂಟ್. ನಮ್ಮಲ್ಲಿ ನಾವು ಭಾಳಷ್ಟು ನೋಡಿರ್ಬೋದು, ನೀರೇ ಕುಡಿಯಲ್ಲ ಅಥವಾ ಇನ್ನು ಓವರ್ ಕಾನ್ಷಿಯಸ್ ಆಗಿ ಸಿಕ್ಕಾಪಟ್ಟೆ ನೀರು ಕುಡಿಯೋದು, ಐದು ಆರು ಏಳು ಲೀಟರ್ ಕುಡಿಯುವಂತಹದ್ದು, ಅವು ಎರಡೂ ಕೂಡ ಆರೋಗ್ಯಕ್ಕೆ ಅಪಾಯಕಾರಿಯಾಗ್ತದೆ. ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ನಾರ್ಮಲ್ ಆಗಿ ಒಬ್ಬ ನಾರ್ಮಲ್ ವ್ಯಕ್ತಿಗೆ ನಾವು ಹೇಳುವಂತಹದ್ದು ನೀರು ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ಲೀಟರ್ ದಿನದಲ್ಲಿ ಎಲ್ಲ ಲಿಕ್ವಿಡ್ ಕ್ವಾಂಟಿಟಿ ಸೇರಿ ಅಷ್ಟಿದ್ರೆ ಸಾಕು ಅಂತ ಅದನ್ನು ಮೇಂಟೈನ್ ಮಾಡುವಂತಹದ್ದು. ಈ ಐದು ಅಂಶಗಳನ್ನು ನೀವು ಚೆನ್ನಾಗಿ ಗಮನದಲ್ಲಿ ಇಟ್ಕೊಂಡ್ರೆ ಹಾರ್ಟಿನ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಬರೆಯುವಂಥ ಬರುವಂತಹದ್ದನ್ನು ನಾವು ತಡೆಗಟ್ಟಬಹುದು. ಇನ್ನು ವೆರಿ ಇಂಪಾರ್ಟೆಂಟ್ಲಿ ಎಲ್ಲರಲ್ಲೂ ಇರುವಂತಹ ಒಂದು ಕಾಮನ್ ಕ್ವಶನ್ ಏನಂತಂದರೆ, ನೀವು ಈ ಟಿ ವಿನಲ್ಲಿ ವಿಡಿಯೋಗಳಲ್ಲೆಲ್ಲ ನೋಡಿರ್ಬೋದು, Heart ATTACK ಅಂತ ಬಂದಿರುವಂಥ ಪೇಷಂಟ್ಗಳಿಗೆ ಎದೆಯ ಮೇಲಿನ ಪ್ರೆಷರನ್ನು ಕೊಡ್ತಾ ಇರೋದು, ಮತ್ತು ಬಾಯಿಂದ ಬಾಯಿಗೆ ಆಕ್ಸಿಜನನ್ನು ಅಂದರೆ ಗಾಳಿಯನ್ನು ತುಂಬಿಸುವಂತಹದ್ದು, ಇದೆಲ್ಲ ನೀವು ಸಾಮಾನ್ಯವಾಗಿ ನೋಡಿರ್ತೀರ. ಇದರಿಂದ ಬೆನಿಫಿಟ್ ಆಗುತ್ತಾ ಅನ್ನುವಂಥ ಕ್ವಶನ್ ನಿಮಗಿರಬಹುದು, ಅಥವಾ ಇದೇನು ಸುಮ್ಮನೆ ತೋರಿಸ್ತಾರಾ ಅನ್ನುವಂತಹದ್ದು ಕೂಡ ಇರಬಹುದು. ಇಲ್ಲ, Heart ATTACK ಆಗಿರುವಂಥ ಪೇಷಂಟ್ಸ್ಗಳಲ್ಲಿ ಫಸ್ಟಿಗೆ ಮಾಡುವಂಥ ಫಸ್ಟ್ ಏಡ್ ಟ್ರೀಟ್ಮೆಂಟ್ಗಳಲ್ಲಿ ಈ ಪ್ರೊಸೀಜರ್ ಕೂಡ ವೆರಿ ಇಂಪಾರ್ಟೆಂಟ್. ಈ ಸಮ ಈ ಪ್ರೊಸೀಜರನ್ನು ನಾವು ಸಿ ಪಿ ಆರ್ ಅಂತ ಹೇಳ್ತೀವಿ, ಅಂದರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತ. ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತಂದರೆ ನಾವು ಯಾವ ಹೃದಯದ ಸ್ತಂಭನ ನಿಂತು ಹೋಗಿರುತ್ತೆ ಆ ಹೃದಯದ ಸ್ತಂಭನಕ್ಕೆ ಹೊರಗಡೆಯಿಂದ ಪ್ರೆಷರನ್ನು ಕ್ರಿಯೇಟ್ ಮಾಡಿ, ನಿಯಮಿತವಾದಂತಹ ಪ್ರೆಷರನ್ನು ಕ್ರಿಯೇಟ್ ಮಾಡಿ ಮತ್ತೆ ಹಾರ್ಟ್ ಬೀಟನ್ನು ವಾಪಸ್ ರೀಸ್ಟಾರ್ಟ್ ಮಾಡುವಂತಹ ಪ್ರೊಸೀಜರ್. ಅದರ ಜೊತೆಗೆ ನಾವು ಆಕ್ಸಿಜನ್ನನ್ನು ಬಾಯಿಯಿಂದ ಬಾಯಿಗೆ ಆಕ್ಸಿಜನನ್ನು, ಗಾಳಿಯನ್ನು ಫೋರ್ಸ್ಫುಲ್ ಆಗಿ ತ ಒಳಗಡೆ ಕಳಿಸಿದವಾಗ ಲಂಗ್ಸಿನ ಫಂಕ್ಷನ್ ನಾರ್ಮಲ್ ಆಗಿ ಅದು ಹಾರ್ಟಿನ ಫಂಕ್ಷನಿನ ಜೊತೆಗೆ ನಾರ್ಮಲ್ ಬಂದು ಆ ವ್ಯಕ್ತಿ ಮತ್ತೆ ಚೇತರಿಸ್ಕೊಳ್ಳುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಪ್ರೊಸೀಜರ್ ಫಸ್ಟ್ ಏಡಲ್ಲಿ ಬರ್ತದೆ. ಆದರೆ ಇದು ಎಲ್ಲರೂ ಮಾಡಲಿಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಏನು ಅನ್ಕೊಂಡಿರ್ತಾರೆ ಅಂತಂದರೆ ವಿಡಿಯೋಗಳಲ್ಲಿ ನೋಡಿ ನಾವು ಮಾಡ್ತೀವಿ ಅಂತ. ಇಲ್ಲ, ಇದಕ್ಕೆ ಅದರದ್ದೇ ಆದಂತಹ ಪ್ರೊಸೀಜರ್ಗಳಿದೆ. ಯಾರು ಇದರ ಬಗ್ಗೆ ತಿಳ್ಕೊಂಡಿದ್ದಾರೆ, ಎಕ್ಸ್ಪರ್ಟ್ ಇದ್ದಾರೆ, ಅವರು ಈ Heart ATTACK ಆದಂಥ ಸಂದರ್ಭಗಳಲ್ಲಿ ಸಿ ಪಿ ಆರನ್ನು ಉಪಯೋಗಿಸ್ಕೊಂಡು ನಾ ವೈದ್ಯ ರೋಗಿಯ ಆರೋಗ್ಯವನ್ನು ಕಾಪಾಡೋದಕ್ಕೆ ಮತ್ತು ಜೀವವನ್ನು ಉಳಿಸೋದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರು ಎಕ್ಸ್ಪರ್ಟ್ ಇದ್ದಾರೋ ಅವ್ರು ಮಾತ್ರ ಈ ಸಿ ಪಿ ಆರನ್ನು ಮಾಡಿದ್ರೆ ಅದರಿಂದ ಬೆನಿಫಿಟ್ ಸಿಗ್ತದೆ. ಇಲ್ಲ ಅಂತಂದರೆ ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪು ಪ್ರೊಸೀಜರಿಂದಾಗಿ ಆ ವ್ಯಕ್ತಿ ಡೆತ್ ಆಗುವಂಥ ಸಾಧ್ಯತೆ ಕೂಡ ಇರ್ತದೆ. ಹಾಗಾಗಿ ಯಾರೆಲ್ಲರೂ ಪ್ರತಿಯೊಬ್ಬರೂ ಹಾರ್ಟಿಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯವನ್ನು ಕಾಪಾಡ್ಕೊಳ್ಳುತ್ತಾ ಹಾರ್ಟನ್ನು ಚೆನ್ನಾಗಿ ಇಟ್ಕೊಂಡು ತಮ್ಮ ಆರೋಗ್ಯವನ್ನು ಮೇಂಟೈನ್ ಮಾಡ್ಕೊಳ್ಳಿ. ಮತ್ತು ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ಸಮಸ್ಯೆಗಳಿರಬಹುದು, ಅಥವಾ ನಿಮಗೆ ಹೃದಯಕ್ಕೆ Heart ATTACK ಬರುವಂಥ ಸಾಧ್ಯತೆ ಇದೆ, ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಇದೆ, ಅಥವಾ ನಿಮಗೆ ಯಾವುದಾದ್ರೂ ಗೊಂದಲಗಳಿದೆ, ಡೌಟ್ಸ್ ಇದೆ ಹಾರ್ಟಿಗೆ ಸಂಬಂಧಪಟ್ಟಿರುವಂಥದ್ದು ಅಂತಿದ್ರೇನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ನಾನು ನಿಮಗೆ ಪ್ರತಿಯೊಂದು ಕಮೆಂಟ್ಗೂ ನಿಮಗೆ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ ಏನು ಸಮಸ್ಯೆ ಅನ್ನುವಂತಹದ್ದು. ಯಾರೂ ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ಲಕ್ಷಣಗಳನ್ನು ನೆಗ್ಲೆಕ್ಟ್ ಮಾಡ್ದೇನೆ ವೈದ್ಯರನ್ನು ಭೇಟಿ ಮಾಡಿ ಸರಿಯಾದ ಸಂದರ್ಭಕ್ಕೆ ಚಿಕಿತ್ಸೆಯನ್ನು ತೆಗೆದುಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ನಾನು ನನ್ನ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.